ಪ್ರೀತಿಯ ವಿದ್ಯಾರ್ಥಿ ಬಳಗಕ್ಕೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಎರಡನೇ ಸೆಮಿಸ್ಟರ್ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಆರು ಕುಂಬಾರ ಗುಂಡಯ್ಯನ ರಗಳೆ. ಹರಿಹರ ಬರೆದಿರ್ತಕ್ಕಂತಹ ಕುಂಬಾರ ಗುಂಡಯ್ಯನ ರಗಳೆ ಅಧ್ಯಾಯದ ಭಾಗ ಒಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕರ್ತರಾದಂತಹ ಹರಿಹರ ಅವರ ಒಂದು ಪರಿಚಯ ಮತ್ತು ಅವರ ಅಧ್ಯಾಯದ ಪರೀಕ್ಷೆಯಲ್ಲಿ ಕೇಳುವಂತಹ ಪ್ರಬಂಧ ಮಾದರಿಯ ಪ್ರಶ್ನೆ ಉತ್ತರಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಮುಂದೆ ಬರುವ ಪ್ರತಿಯೊಂದು ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು ನಿಮಗೆ ದೊರೆಯುತ್ತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಹರಿಹರರ ಕೃತಿಕರ್ತೆ ಪರಿಚಯವನ್ನು ನೋಡ್ತಾ ಇದ್ರೆ, ಹಂಪೆಯ ವಿರೂಪಾಕ್ಷ ವರಪುತ್ರನೆಂದೇ ಸುಪ್ರಸಿದ್ಧರಾಗಿದ್ದ ಹರಿಹರ ಹನ್ನೆರಡನೆಯ ಶತಮಾನದ ಪ್ರಮುಖ ವೀರಶೈವ ಶಿವಕವಿ, ಹಳೆಗನ್ನಡದ ಪ್ರಮುಖ ಮಹಾಕವಿ, ಕ್ರಾಂತಿಕಾರಿ ಕವಿ. ಶರಣರ ಕ್ರಾಂತಿಯ ತರುವಾಯ ಅವರ ಸನಿಹದಲ್ಲೇ ಬಾಳಿ ಬದುಕಿದ ಹರಿಹರ ವಿನೂತನ ದೇಶಿ ಮಾರ್ಗವನ್ನು ಅನುಸರಿಸಿ ಕ್ರಾಂತಿ ಕವಿ ಎನಿಸಿಕೊಂಡನು. ಹನ್ನೆರಡನೆಯ ಶತಮಾನದಲ್ಲಿ ಜೀವಿಸಿದ್ದ ಈತನ ಜನ್ಮಸ್ಥಳ ಹಂಪೆ ಎಂದು ತಿಳಿದು ಬರುತ್ತದೆ. ಹರಿಹರ ತನ್ನ ಸ್ವಕೀಯ ವಿಷಯವಾಗಿ ಎಲ್ಲಿಯೂ ಏನನ್ನ ಹೇಳಿಕೊಂಡಿಲ್ಲ. ಆದರೆ ಕವಿ ಚಿಕ್ಕ ಸಂಜೇಶ ಮಹಾದೇವ ಮತ್ತು ಶರ್ವಾರ್ಣಿಯರು ಹರಿಹರನ ತಂದೆ ತಾಯಿಗಳೆಂದು ಹೇಳುತ್ತಾರೆ. ಹರಿಹರನಿಗೆ ರುದ್ರಾಣಿ ಎಂಬ ಅಕ್ಕನಿದ್ದಳೆಂದು, ಆಕೆಯ ಮಗನೇ ಮಹಾಕವಿ ರಾಘವಾಂಕನೆಂದು ತಿಳಿದು ಬರುತ್ತದೆ. ಹೊಯ್ಸಳ ನರಸಿಂಹ ಬಲ್ಲಾಳನಲ್ಲಿ ಕರಣಿಕನಾಗಿ ಕೆಲಕಾಲ ಕಾರ್ಯನಿರ್ವಹಿಸಿದ ಹರಿಹರ ಆನಂತರ ಹಂಪಿಗೆ ಬಂದು ವಿರೂಪಾಕ್ಷನ ಸಾನ್ನಿಧ್ಯದಲ್ಲಿ ಕಾವ್ಯ ರಚನೆಗೆ ತೊಡಗಿದನೆಂದು ತಿಳಿದು ಬರುತ್ತದೆ. ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಕರ ಮೇಲೆ ಕಾವ್ಯವನ್ನು ಬರೆದು ಕೆಡುವುದು ಬೇಡ ಎಂದು ಶಿವಪಾರಮ್ಯಕ್ಕೆ ತನ್ನ ನಾಲಿಗೆಯನ್ನು ಮೀಸಲಿಟ್ಟ ವೀರಕ್ತ ಕವಿ ವೀರಕವಿ ಈ ಹರಿಹರ. ಹಾಗಾದರೆ ಇವರ ಒಂದು ಕೃತಿಗಳನ್ನು ನೋಡ್ತಾ ಇದ್ರೆ ಗಿರಿಜಾ ಕಲ್ಯಾಣ, ಪಂಪಶತಕ, ರಕ್ಷಾಶತಕ, ಮುಡುಗೆಯ ಅಷ್ಟಕ ಹಾಗೂ ಶಿವಗಣದ ರಗಳೆಗಳು ಇವು ಮಹಾಕವಿ ಹರಿಹರನ ಪ್ರಮುಖ ಕೃತಿಗಳು. ರಗಳೆಯ ಕವಿ ಎಂದೇ ಪ್ರಖ್ಯಾತನಾಗಿದ್ದ ಹರಿಹರ ಸುಮಾರು ನೂರಕ್ಕೂ ಹೆಚ್ಚು ರಗಳೆಗಳನ್ನು ಬರೆದಿರುವನೆಂದು ತಿಳಿದು ಬರುತ್ತದೆ. ಅವುಗಳಲ್ಲಿ ತಮಿಳುನಾಡಿನ ಪುರಾತನರಿಗೆ ಸಂಬಂಧಿಸಿದ ಅರವತ್ತು ರಗಳೆಗಳು, ಕನ್ನಡ ನಾಡಿನ ಶರಣರ ಇಪ್ಪತ್ತೆರಡು ರಗಳೆಗಳು, ಇತರೆ ಇಪ್ಪತ್ತಾರು ಜನರ ಸಂಕೀರ್ಣ ರಗಳೆಗಳು ಸೇರಿಕೊಂಡಿವೆ. ಇವುಗಳಲ್ಲಿ ಬಸವರಾಜ್ ದೇವರ ರಗಳೆ ಹಾಗೂ ನಂಬಿಯಣ್ಣನ ರಗಳೆಗಳು ಕಾವ್ಯದ ಹರವನ್ನು ಪಡೆದುಕೊಂಡಿವೆ. ಶಿವಕವಿ ವಿರೂಪಾಕ್ಷ ಸಾಕ್ಷಾತ್ ಸುಪುತ್ರ ಕಲಾವಿದರ ರಸ, ಉಭಯ ಕವಿ, ಶಂಭ ಬೇರುಂಡ, ಕವಿ ಬ್ರಹ್ಮ, ಸತ್ಯವಿಕುಲ ಚಕ್ರವರ್ತಿ, ಕವಿರಾಜ ಶಿರೋಮಣಿ, ಶೃಂಗಾರ ಕವಿ, ಹರೀಶ್ವರ, ನವರಸ ಭೂಷಣ ಇವು ಹರಿಹರನಿಗಿದ್ದ ಹಲವು ಬಿರುದುಗಳು. ಇಷ್ಟು ಹರಿಹರರ ಒಂದು ಕಿರುದಾದಂತಹ ಕವಿ ಪರಿಚಯವಾಗಿತ್ತು. ಮುಂದುವರೆದು ಅವರ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ಕುಂಬಾರ ಗುಂಡಯ್ಯನ ರಗಳೆಯ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಶಿವನನ್ನೇ ತನ್ನ ಗಡಿಗೆ ಕಾಯಕದ ಭಕ್ತಿಯಿಂದ ತನ್ನ ಮುಂದೆ ಕುಣಿಯುವಂತೆ ಕುಂಬಾರ ಗುಂಡಯ್ಯ ಮಾಡಿದ ಪ್ರಸಂಗದ ಔಚಿತ್ಯವನ್ನು ವಿವರಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಕುಂಬಾರ ಗುಂಡಯ್ಯ ತನ್ನ ಕಾಯಕ ನಿಷ್ಠೆಯಿಂದ ಪರಶಿವನನ್ನ ಮೆಚ್ಚಿಸಿ ಮೋಕ್ಷಕ್ಕೆ ಸಂದ ಪ್ರಸಂಗದ ಔಚಿತ್ಯವನ್ನು ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ನಾಲ್ಕು, ತನ್ನ ಏಕನಿಷ್ಠೆಯಲ್ಲಿ ತನ್ನನ್ನೇ ಮರೆತು ಕುಣಿಯುತ್ತಾ ಕುಂಬಾರ ಗುಂಡಯ್ಯ ಶಿವನನ್ನ ಮೆಚ್ಚಿಸಿದ್ದು ಮತ್ತು ಮೋಕ್ಷಕ್ಕೆ ಸಂದದ್ದು ಹೇಗೆ ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ ಐದು, ಕುಂಬಾರ ಗುಂಡಯ್ಯನ ಭಕ್ತಿಗೆ ಮೆಚ್ಚಿ ಶಿವನು ತನ್ನನ್ನು ತಾನೇ ಮರೆದ ಪ್ರಸಂಗದ ಔಚಿತ್ಯವನ್ನು ವಿವರಿಸಿ. ಅಥವಾ ಪ್ರಶ್ನೆ ನಂಬರ್ ಆರು, ಊಟ ನಿದ್ರೆಯ ಪರಿವೇ ಇಲ್ಲದೆ ಶಿವನನ್ನ ಕುಂಬಾರ ಗುಂಡಯ್ಯ ತನ್ನ ಕಾಯಕದಿಂದ ಶಿವನನ್ನ ಮೆಚ್ಚಿಸಿದ್ದು ಹೇಗೆ ವಿವೇಚಿಸಿ. ಈ ಆರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದ್ರೆ, ಉತ್ತರ: ಕುಂಬಾರ ಗುಂಡಯ್ಯನ ರಗಳೆ ಶಿವಭಕ್ತ ಗುಂಡಯ್ಯನ ಅನನ್ಯ ಭಕ್ತಿಯನ್ನ ಕುರಿತು ರಚಿತವಾದ ಹರಿಹರ ಕವಿಯ ಒಂದು ಮಹತ್ವದ ರಗಳೆ. ಹರಿಹರ ರಚಿಸಿದ ಚಿಕ್ಕ ರಗಳೆಗಳಲ್ಲಿ ಇದು ಒಂದು. ನಟರಾಜನೆಂದೇ ಕರೆಸಿಕೊಂಡ ಪರಶಿವನನ್ನೇ ತನ್ನ ಗಡಿಗೆ ಕಾಯಕದ ಭಕ್ತಿಯಿಂದ ತನ್ನ ಮುಂದೆ ಕುಣಿಯುವಂತೆ ಮಾಡಿದ ಮಹಾಶಿವಭಕ್ತನ ಕಥೆ ಇದು. ಬಲ್ಲುಕಾಪುರದ ಕುಂಬಾರ ಗುಂಡಯ್ಯ ಮಣ್ಣು ಕಲಿಸಿ ಮಡಿಕೆಗಳನ್ನು ಮಾಡುತ್ತಿದ್ದ ಒಬ್ಬ ಅನನ್ಯ ಶಿವಭಕ್ತ. ಮಡಿಕೆ ಮಾಡುವುದೇ ಆತನ ನಿತ್ಯದ ಕಾಯಕವಾಗಿತ್ತು. ಇದರಿಂದಾಗಿ ಕುಂಬಾರ ಗುಂಡಯ್ಯನೆಂದೇ ಪ್ರಸಿದ್ಧನಾದ ಆತ ಮೇಲುನೋಟಕ್ಕೆ ಕೇವಲ ಹೊರಗಿನ ಮಣ್ಣನ್ನು ಕಲಸಿ ಮಣ್ಣಿನ ಮಡಿಕೆಗಳನ್ನು ಮಾಡುವವನಾಗಿದ್ದರೂ ಆತನ ಒಳಗಿನ ಭಕ್ತಿ ಕಾಯಕ ಮಾತ್ರ ನಿರಂತರವಾಗಿ ನಡೆದೇ ಇತ್ತು. ನಿತ್ಯ ಕಾಯಕದಲ್ಲಿ ಕೈಲಾಸವನ್ನು ಕಾಣುತ್ತಿದ್ದ ಈ ಮಹಾಶಿವಶರಣನಿಗೆ ಜೀವನದ ಪ್ರತಿಕ್ಷಣವೂ ಶಿವಪೂಜೆಯೇ ಆಗಿತ್ತು. ಆತ ಮಾಡುವ ಕಾಯಕವೆಲ್ಲ ಶಿವನ ಆರಾಧನೆಯಾಗಿತ್ತು. ಹೀಗೆ ಅವನ ಮನದಲ್ಲಿ ಕಣ್ಣಲ್ಲಿ ಪೂಜ್ಯಭಾವ ತುಂಬಿ ತುಳುಕುತ್ತಿತ್ತು. ಅವನ ಮಡಿಕೆ ಮಾಡುವ ತಿಗುರಿಯ ಆಧಾರವೇ ಚಕ್ರವಾಗಿ, ಆ ಚಕ್ರವೇ ಷಟ್ಚಕ್ರವಾಗಿ ಮಡಿಕೆಯನ್ನ ಮಾಡುವ ಮಣ್ಣು ಕನಸಿನೊಳಗಿನ ಕಾಯಕವಾಗಿ ಪರಿಣಮಿಸಿತು. ಅವನ ಕೈಯೊಳಗಿನ ಕೋಲು ನಿಷ್ಠೆಯಾಗಿ, ಆ ನಿಷ್ಠೆ ಎಂಬ ಕೋಲಿನಿಂದ ತಿರುಗಿಸಿ ಮಡಿಕೆಗಳನ್ನು ಮಾಡುತ್ತಿದ್ದ ಕುಂಬಾರ ಗುಂಡಯ್ಯ ಅವನ ಈ ಗಡಿಗೆ ಕಾಯಕವೇ ಭಕ್ತಿಯಾಗಿ ಮಡಿಕೆಯನ್ನ ಬಾರಿಸುತ್ತಾ ಶಿವನಾಮ ಸ್ಮರಣೆ ಮಾಡುತ್ತಾ ಕುಣಿದಾಡುತ್ತಿದ್ದ ಕುಂಬಾರ ಗುಂಡಯ್ಯ. ಹೀಗೆ ಬಾರಿಸುವ ಇಚ್ಛೆಗೆ ದೇಹವನ್ನು ಅಲ್ಲಾಡಿಸುತ್ತಾ ಕುಣಿಯುತ್ತಿದ್ದ ಕುಂಬಾರ ಗುಂಡಯ್ಯನ ಜೊತೆಗೆ ಆತನ ಒಳಗಿನ ಲಿಂಗವು ಕುಣಿದಾಡುತ್ತದೆ. ಇದರಿಂದ ಉಬ್ಬಿ ಹೋದ ಆ ಭಕ್ತಿ ತನ್ನ ಅಂತರಂಗದಲ್ಲೇ ಶಿವನನ್ನ ಕಂಡು ಸಂತೋಷ ತಾಳುತ್ತಾನೆ. ರಾತ್ರಿಯಲ್ಲೂ ನಿಲ್ಲದ ಆತ ಹೀಗೆ ಗಡಿಗೆಯನ್ನ ಬಾರಿಸುತ್ತಿರಲು ಆತನ ಇಂದ್ರಿಯಗಳಲ್ಲಿ ಶಿವ ಒಲಿದು ನಲಿದಾಡುತ್ತಾನೆ. ಇಲ್ಲಿ ಗುಂಡಯ್ಯ ಕುಣಿಯುತ್ತಿದ್ದಂತೆ ಅತ್ತ ಕೈಲಾಸದಲ್ಲಿ ಶಿವನ ಹೃದಯ ಕುಣಿಯತೊಡಗುತ್ತದೆ. ಗುಂಡಯ್ಯನ ಭಕ್ತಿಗೆ ಮೆಚ್ಚಿ ಶಿವ ತನ್ನನ್ನು ತಾನೇ ಮರೆಯುತ್ತಾನೆ. ಗುಂಡಯ್ಯನ ಹೃದಯವೇ ಕೈಲಾಸವೆಂದು ತಿಳಿದು ಶಿವ ಆತನ ಹೃದಯದೊಳಗೆ ನರ್ತಿಸತೊಡಗುತ್ತಾನೆ. ಒಳಗಿನ ಸುಖದಿಂದ ಹೊರಗೆ ಅಲ್ಲಾಡದೆ ರೋಮಾಂಚನಗೊಂಡು ಮತ್ತೆ ಬಿಡದೆ ಮಡಿಕೆಯನ್ನ ಬಾರಿಸುತ್ತಿದ್ದ ಗುಂಡಯ್ಯನನ್ನ ಶಿವ ನೋಡಿ ಆತನ ಕಡುನಿಷ್ಠೆಗೆ ಮೆಚ್ಚುತ್ತಾನೆ. ಹೀಗಿರಲು ಒಂದು ದಿನ ಪರಶಿವ ತನ್ನ ಒಡಲಗದಲ್ಲಿ ಪಾರ್ವತಿಯ ಸಾಮೀಪ್ಯದಲ್ಲಿ ತನ್ನನ್ನೇ ಮರೆತು ಕುಣಿಯತೊಡಗುತ್ತಾನೆ. ಇದನ್ನು ಕಂಡು ಬೆರಗಾದ ಪಾರ್ವತಿ, ಇದೇನು ಹೊಸ ಪರಿ ಎಂದು ಕೇಳುತ್ತಾಳೆ. ಆಗ ಶಿವನು ಹರ್ಷದಿಂದ ಅವಳಿಗೆ, ಗುಂಡಯ್ಯನ ಹೃದಯದಲ್ಲಿ ಆಡುತ್ತಿದ್ದೇನೆ, ಶಿವಗಣದ ಸುಖದಲ್ಲಿದ್ದೇನೆ, ಲೀಲೆಯಲ್ಲಿ ನನ್ನನ್ನೇ ನಾನು ಮರೆತಿದ್ದೇನೆ ಎಂದು ಕೇಳುತ್ತಾನೆ. ಇದನ್ನು ಕೇಳಿ ಬೆರಗಾದ ಪಾರ್ವತಿ ಶಿವನಿಗೆ ಒಲವಿನಿಂದ, ದೇವ, ನಿಮ್ಮನ್ನ ಹೀಗೆ ಕುಣಿಸುವ ಭಕ್ತ ಯಾರು? ನನಗೆ ಇದು ಕೌತುಕ. ಭೂಲೋಕದಲ್ಲಿ ಇಂತಹ ಹೊಸತಾದದ್ದು ಇರುವುದೇ ಎಂದು ಕೇಳುತ್ತಾಳೆ. ಅದಕ್ಕೆ ಶಿವ, ನಡೆ, ನಿನಗೂ ಭಕ್ತನು ನಿಲುವನ್ನ ನನ್ನ ನಾಟ್ಯದ ಫಲವನ್ನ ತೋರಿಸುತ್ತೇನೆ ಎಂದು ಹೇಳುತ್ತಾನೆ. ಈ ಸೋಜಿಗವನ್ನ ಕಾಣಬೇಕೆಂದು ಆಸೆಪಟ್ಟ ಗಿರಿಜೆಯನ್ನ ನಿರಾಶೆಗೊಳಿಸಲಾರದೆ ಶಿವ ಗುಂಡಯ್ಯನ ಭಕ್ತಿಯ ಪರಿಯನ್ನ ತೋರಿಸಲು ಆಕೆಯನ್ನ ತನ್ನ ಜೊತೆ ಕರೆದುಕೊಂಡು ಹೊರಡುತ್ತಾನೆ. ಗಿರಿಜೆಯನ್ನ ಆಕಾಶದಲ್ಲಿಯೇ ನಿಲ್ಲುವಂತೆ ಹೇಳಿ ತಾನು ಗುಂಡಯ್ಯನ ಎದುರಿಗೆ ಬಂದು ನಿಲ್ಲುತ್ತಾನೆ. ಪರಮಾತ್ಮನ ಸ್ಮರಣೆಯಲ್ಲಿ ಮೈಮರೆತು ಕುಣಿಯುತ್ತಿದ್ದ ಗುಂಡಯ್ಯನಿಗೆ ಪರಶಿವನು ತನ್ನೆದುರಿಗೆ ಬಂದು ನಿಂತಿರುವುದು ತಿಳಿಯದೇ ಹೋಗುತ್ತದೆ. ಆಗ ಶಿವನು ಅವನ ಚಿತ್ರವನ್ನ ತನ್ನೆಡೆಗೆ ಸೆಳೆಯಲೆಂದು ಅವನೊಳಗೆ ಕುಣಿಯುತ್ತಿದ್ದ ಲಿಂಗವನ್ನ ತನ್ನೊಳಗೆ ಸೆಳೆದುಕೊಂಡು ಕುಣಿಯತೊಡಗುತ್ತಾನೆ. ಲಿಂಗಯ್ಯನನ್ನ ಎದುರಿಗೆ ಒಳಗೆ ನೋಡಿದ್ದವನನ್ನ ಲಿಂಗಯ್ಯ ಈಗ ಹೊರಗೆ ಕುಣಿಯುವುದನ್ನ ಕಂಡು ಮತ್ತಷ್ಟು ಉತ್ಸಾಹಗೊಂಡು ಕುಣಿಯತೊಡಗುತ್ತಾನೆ. ಮೈ ಮರೆತು ಕುಣಿಯುವ ಗುಂಡಯ್ಯನನ್ನ ಕಂಡು ಪರಶಿವ ತಾನು ಮೈ ಮರೆತು ಕುಣಿಯತೊಡಗುತ್ತಾನೆ. ಇವರಿರುವರ ಕುಣಿತವನ್ನ ನೋಡಲು ದೇವಲೋಕದ ಗಣಗಳೆಲ್ಲ ಹಲವು ಬಗೆಯ ವಾದ್ಯಗಳನ್ನು ಹೊತ್ತು ತರುತ್ತಾರೆ. ಆಗ ಪರಶಿವನು ಮಡಿಕೆಯ ನಾದವೊಂದೇ ಸಾಕೆಂದು ಎಲ್ಲ ವಾದ್ಯಗಳನ್ನ ಮರಳಿ ಕಳಿಸುತ್ತಾನೆ. ಮಡಕೆಯ ತಾಳಕ್ಕೆ ತಕ್ಕ ಹಾಗೆ ಕುಣಿಯುವ ಗುಂಡಯ್ಯ, ಗುಂಡಯ್ಯನ ತಾಳಕ್ಕೆ ತಕ್ಕಂತೆ ಕುಣಿಯುವ ಪರಶಿವ, ಇವರಿವರ್ ಇವರಿರುವರನ್ನ ಕಂಡು ಕೈಲಾಸದ ಘನಸಮೂಹವೆಲ್ಲ ಕುಣಿಯತೊಡಗುತ್ತದೆ. ಆಗ ಚರಾಚರವೆಲ್ಲವೂ ತನ್ನಿಂದ ತಾನೇ ಕುಣಿಯತೊಡಗುತ್ತದೆ. ಹೀಗೆ ಇವರೆಲ್ಲರ ಆನಂದದಿಂದ ಮೈ ಮರೆತು ಕುಣಿಯುತ್ತಿರುವಾಗ ಇದನ್ನ ಕಂಡ ಗಿರಿಜೆ, ಇದು ಹೀಗೆ ಮುಂದುವರೆದರೆ ನರಲೋಕವೇ ಹೋಗುತ್ತದೆ ಎಂದು ಭಾವಿಸಿ ಶಿವನನ್ನ ಹೊಗಳಿ ಎಚ್ಚರಿಸುತ್ತಾಳೆ. ಆಗ ಪರಶಿವ ಕುಣಿಯುತ್ತಿದ್ದ ಘನಸಮೂಹವನ್ನ ನಿಲ್ಲಿಸಿ ಸೋಜಿಗಗೊಂಡಿದ್ದ ಪಾರ್ವತಿಗೆ ಅಭಯವನ್ನ ನೀಡುತ್ತಾನೆ. ಕುಣಿಯುತ್ತಿದ್ದ ಗುಂಡಯ್ಯನನ್ನ ಕಂಡು ಆನಂದಿಸಿ ಆಲಂಗಿಸಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ತಾನೇರಿ ಬಂದಿದ್ದ ಪುಷ್ಪ ವಿಮಾನದಲ್ಲಿ ಗುಂಡಯ್ಯನನ್ನ ಕರೆದುಕೊಂಡು ಹೋಗುತ್ತಾನೆ. ಹೀಗೆ ಪರಶಿವನು ಗುಂಡಯ್ಯನ ಭಕ್ತಿಗೆ ಮೆಚ್ಚಿ ಅವನಿಗೆ ಘನ ಪದವಿಯನ್ನೆತ್ತು ಹರಿಸುತ್ತಾನೆ. ಹೀಗೆ ತನ್ನ ಮಡಿಕೆ ಕಾಯಕವನ್ನ ಮಾಡುತ್ತಾ ತನ್ನನ್ನೇ ಮರೆತ ಕುಣಿಯುವ ಗುಂಡಯ್ಯನ ಅನನ್ಯ ಭಕ್ತಿಯನ್ನ, ಊಟ ನಿದ್ರೆಯ ಪರಿವೇ ಇಲ್ಲದೆ ಶಿವನನ್ನ ಪೂಜಿಸುತ್ತಿದ್ದ ಗುಂಡಯ್ಯನ ಭಕ್ತಿಗೆ ಮೆಚ್ಚಿದ ಶಿವ ತನ್ನ ಓಲಗದಿಂದೆದ್ದು ಭೂಲೋಕಕ್ಕೆ ಬಂದು ತನ್ನ ಕೈಲಾಸದ ಗಣಗಳ ಮಧ್ಯದಲ್ಲಿಯೇ ಎದ್ದು ನಿಂತು ಮೈ ಮರೆತು ಕುಂಬಾರ ಗುಂಡಯ್ಯನೊಂದಿಗೆ ಕುಣಿಯುವುದೊಂದನ್ನು ಅತ್ಯಂತ ರಮ್ಯೋಜ್ವಲವಾಗಿ ಚಿತ್ರಿಸುತ್ತದೆ. ಹರಿಹರ ಕವಿಯ ಈ ಕುಂಬಾರ ಗುಂಡಯ್ಯನ ರಗಳೆ ಮರ್ತ್ಯದಲ್ಲಿ ಜೀವಿಗಳು ಮಾಡುವ ಕಾಯಕವೂ ಸತ್ಯ ಶುದ್ಧವಾಗಿದ್ದು ಕಾಯಕವೇ ಕೈಲಾಸವೆಂದು ಬಗೆದು ಶಿವಪೂಜೆ ಶಿವನಾಮ ಸ್ಮರಣೆಗಳಲ್ಲಿ ಬದುಕ ಸಾಗಿಸಿದರೆ ಅಂತಹವರಿಗೆ ಶಿವನು ತಾನಾಗಿಯೇ ಒಲಿಯುತ್ತಾನೆ ಎಂಬುದಕ್ಕೆ ಉದಾಹರಣೆಯಂತಿದೆ ಈ ರಗಳೆ. ಈ ರಗಳೆಯ ಉದ್ದಕ್ಕೂ ಭಕ್ತಿಯ ಉತ್ಸಾಹ, ಆವೇಶ, ಉನ್ಮಾದಗಳು ಮೇರೆ ಮೀರಿ ಹರಿದಿವೆ. ಶಿವ ಮತ್ತು ಭಕ್ತರ ವಿಶ್ವರೂಪಿಯಾದ ನೃತ್ಯದ ಮಹಿಮೆಯನ್ನ ಹರಿಹರನು ಶಬ್ದ ರೂಪಗಳಲ್ಲಿ ಸುಂದರವಾಗಿ ಚಿತ್ರಿಸಿದ್ದಾನೆ. ಗುಂಡಯ್ಯನ ಕುಣಿತಕ್ಕೆ ಮಾರುಹೋದ ಶಿವನ ರುದ್ರನಾಟ್ಯದ ವರ್ಣನೆಯನ್ನ ಹರಿಹರ ಮಹೋನ್ನತವಾಗಿ ನಿರೂಪಿಸಿದ್ದಾನೆ. ಇನ್ನು ಮಹಾಕವಿ ಹರಿಹರನ ಭಾವ, ದೇಶೀಯ ಭಾಷೆ, ಛಂದಸ್ಸು, ಭಾವುಕ ಶೈಲಿಗಳು ಸಹಿತ ಅನನ್ಯವಾದವು. ಶರಣರ ಭಾವಕ್ಕಿಂತ ಹರಿಹರನ ಭಾವ ಭಿನ್ನವಾದುದಲ್ಲ. ರಗಳೆಯಲ್ಲಿ ಗುಂಡಯ್ಯನೊಂದಿಗೆ ನಟರಾಜ ಕುಣಿದರೆ ನಮ್ಮ ಕಣ್ಣ ಮುಂದೆ ಉತ್ಸಾಹ ತುಂಬಿ ಹರಿಹರನೇ ಕುಣಿದಂತೆ ಭಾಸವಾಗುತ್ತದೆ. ಹರಿಹರನ ದೇಶೀಯ ಭಾಷೆ, ಛಂದಸ್ಸು, ಭಾವುಕ ಶೈಲಿಗಳು ಓದುಗರ ಮನಸೂರೆಗೊಳ್ಳುತ್ತವೆ. ಹರಿಹರನ ಕಾವ್ಯ ಪ್ರತಿಭೆಯಿಂದಾಗಿ ಕುಂಬಾರ ಗುಂಡಯ್ಯ ಸಾಮಾನ್ಯರಲ್ಲಿ ಅಸಾಮಾನ್ಯನಾಗಿ ವಿಜೃಂಭಿಸುತ್ತಾನೆ ಎಂಬುದು ಇಷ್ಟು ಈ ಆರೂ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂತಹ ಉತ್ತರವಾಗಿತ್ತು. ಮತ್ತೆ ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗದೊಂದಿಗೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.